Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಗುರು ರಾಘವೇಂದ್ರ ಸ್ವಾಮಿಗಳಿಂದ ನಿಮಗೆ ಏನು ಸಂದೇಶ ಬರ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಹಾಗೆಯೇ 7-7 ಪೋರ್ಟಲ್ ಇನ್ನೊಂದು 2 ಡೇಸಲ್ಲಿ ಬರ್ತಾ ಇದೆ. ಈ 7-7 ಪೋರ್ಟಲ್ನ ಉದ್ದೇಶ ಏನು ಅಥವಾ what is the importance, how to manifest, ಏನೆಲ್ಲ ಟೆಕ್ನಿಕ್ ಇದೆ, ಆಮೇಲೆ ಇನ್ನು ಶಾರ್ಟ್ ಟರ್ಮ್ ಹೇಗೆ ಗೋಲ್ಸ್ನ ಅಚೀವ್ ಮಾಡೋದು, ಇದು ಎಲ್ಲದನ್ನು ನೀವು 7-7 ಪೋರ್ಟಲ್ ಮೆಡಿಟೇಷನ್ ಕ್ಲಾಸಲ್ಲಿ ಕಲ್ತ್ಕೋತೀರಾ. It's not meditation, actually workshop. Okay, so ಇದಕ್ಕೆ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದ್ದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನನ್ನ ವಾಟ್ಸಪ್ ನಂಬರ್ ಇದೆ, ಅಲ್ಲಿಗೆ ಮೆಸೇಜ್ ಮಾಡಿ ನಿಮ್ಮ ಸೀಟ್ಸ್ನ ಬುಕ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸೀಟ್ಸ್ ಇರುತ್ತೆ. ಆ್ಯಂಡ್ ಎಸ್, ವರ್ಷಕ್ಕೆ ಒಂದು ಸತಿ ಬರೋದು 7-7 ಪೋರ್ಟಲ್ಲು. ಇದನ್ನು ಹೇಗೆ ಯೂಸ್ ಮಾಡ್ಕೋತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್. ಈಗ ಹೆಂಗೆ ವರ್ಷಕ್ಕೆ ಒಂದು ಸತಿ ದೀಪಾವಳಿ ಬರುತ್ತೆ, ವರ್ಷಕ್ಕೆ ಒಂದು ಸತಿ ಯುಗಾದಿ ಬರುತ್ತೆ, ಅದೇ ರೀತಿನೇ ಪೋರ್ಟಲ್ಸೂ ಅಷ್ಟೇ. ಸೊ ಇದರಲ್ಲಿ ಅಂದರೆ ಪವರ್, ಶಕ್ತಿ ವಲಯ ಹೇಗೆ ಸೃಷ್ಟಿಯಾಗತ್ತೆ, ಹೇಗೆ ಯೂಸ್ ಮಾಡ್ಕೊಳ್ಳೋದು ಅನ್ನೋದನ್ನು ಈ ಕ್ಲಾಸಲ್ಲಿ ಕಲ್ತ್ಕೋತೀರ, ಈ ವರ್ಕ್ಶಾಪಲ್ಲಿ. Without wasting any time, let us jump into the reading. ಗುರು ರಾಘವೇಂದ್ರ ಸ್ವಾಮಿಗಳಿಂದ ನಿಮ್ಗೆ ಏನು ಸಂದೇಶ ಸಿಗ್ತಾ ಇದೆ? Thank you. Parvati, okay, and Lakshmi. Okay, thank you. Parvati and Lakshmi. Guru Raghavendra ಸ್ವಾಮಿಗಳಿಂದ ಈಗಿನ ಪರಿಸ್ಥಿತಿಗೆ ಏನು ಸಂದೇಶ ಸಿಗ್ತಾ ಇದೆ ನನ್ನ ವೀವರ್ಸ್ಗಾಗಿ ದಯವಿಟ್ಟು ತಿಳಿಸಿ.
Okay, thank you. Experiencing, creativity, again ಇಲ್ಲಿ ಲೋಟಸ್ ಇದೆ, travelling number 8, number 9, exhaustion, silence, see, and bottom of the deck, new vision. Thank you, thank you so much. So very clear message ಇದೆ ನಿಮಗೋಸ್ಕರ ಗುರು ರಾಘವೇಂದ್ರ ಸ್ವಾಮಿಗಳಿಂದ. ಮೊದಲಿಗೆ ನಾನು ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ, ಕಂಗ್ರ್ಯಾಚುಲೇಷನ್ಸ್, ನಿಮ್ಮ ಲೈಫಲ್ಲಿ ಮೇಜರ್ ಚೇಂಜಸ್ ಬರ್ತಿದೆ. ಇದಕ್ಕೆ ಫಸ್ಟ್ ಕಾರ್ಡ್ ಎಕ್ಸ್ಪೀರಿಯನ್ಸಿಂಗ್. ನ್ಯೂ ವಿಷನಲ್ಲಿ ನೀವು ನೋಡೋದಾದರೆ ಒಂದು ಸರ್ಕಲ್ ಇದೆ, ಒಂದು ಟ್ರಯಾಂಗಲ್ ಇದೆ, ಒಂದು ಸ್ಕ್ವೇರ್ ಇದೆ. ಅಂದರೆ ವೃತ್ತಾಕಾರ, ತ್ರಿಭುಜ, ಚೌಕಾಕಾರ. ಓಕೆ, ಸೊ ಇದರಲ್ಲಿ ಏನು ಹೇಳ್ತಾ ಇದೆ ಅಂತಂದರೆ, ನಿಮ್ಮ ಲೈಫ್ನ, ನಿಮ್ಮ ಪ್ರಾಸ್ಪೆಕ್ಟಿವ್ನ ನೀವು ಚೇಂಜ್ ಮಾಡ್ಕೊತಾ ಇದ್ದೀರಾ. ಇಷ್ಟು ದಿನ ನೀವು ನಂಬಿದರೆ ಅಥವಾ ನೀವು ಫಾಲೋ ಮಾಡ್ತಾ ಇದ್ದರೆ ಆ ಒಂದು ಪ್ರಾಸ್ಪೆಕ್ಟಿವ್ನ ಮುಂದಿನ ದಿನಗಳಲ್ಲಿ ಚೇಂಜ್ ಮಾಡ್ಕೊತಾ ಇದ್ದೀರಾ ಅನ್ನೋಂಥ first card, experience and creativity, silence, travelling. ಇದು ಏನು ಅಂತಂದರೆ ಚೇಂಜಸ್ ಬಗ್ಗೆ, ನಿಮ್ಮ ಲೈಫಲ್ಲಿ ಬರ್ತಾ ಇರುವಂಥ ಮುಂದಿನ ಮೇಜರ್ ಚೇಂಜಸ್ ಬಗ್ಗೆ ಇಲ್ಲಿ ಹೇಳ್ತಾ ಇದೆ. ಇನ್ನು ರಾಘವೇಂದ್ರ ಸ್ವಾಮಿಗಳಿಂದ ಏನು ಮೆಸೇಜ್ ಸಿಗ್ತಾ ಇದೆ ಅಂದರೆ, ನೋಡಿ ಇಲ್ಲಿ ಪಾರ್ವತಿನೇ, ಬಟ್ ಯಾಕೆ ಎರಡು ಅಂದರೆ ವಿಗ್ರಹ ಅಥವಾ ಬಿಂಬ ಅಂತ ತಗೋಬೋದು. ಯಾಕೆ ಅಂತಂದರೆ ನನ್ನೊಳಗಡೆನೆ ದೇವರು ರಾಕ್ಷಸರು ಇರ್ತಾರೆ ಅಂತ. ಇದ್ರ ಬಗ್ಗೆ ನೀವು ಕೇಳಿರಬಹುದು. ಅಂದರೆ ಕಲಿಯುಗದಲ್ಲಿ ನಮ್ಮೊಳಗಡೆನೆ ದೇವರು ಮತ್ತು ರಾಕ್ಷಸ ಇಬ್ಬರು ಇರ್ತಾರೆ. ಬಟ್ ಆ ಟೈಮಿಗೆ ತಕ್ಕಂಗೆ ನಾವು ವರ್ತಿಸ್ತೀವಿ. ನಮ್ಮ ಮೈಂಡ್ ನಮ್ಮನ್ನು ಕಂಟ್ರೋಲ್ ಮಾಡುತ್ತೆ, ಒಂದೊಂದ್ಸತಿ ನಮ್ಮ ಮನಸ್ಸು ನಮ್ಮನ್ನು ಕಂಟ್ರೋಲ್ ಮಾಡುತ್ತೆ. But we have to balance ಅನ್ನೋದಕ್ಕೆ ಪಾರ್ವತಿ ಅನ್ನೋದನ್ನೇ ಇಲ್ಲಿ ಎರಡು, ಅಂದರೆ ನೀವು ಬೇರೆ ಕಾರ್ಡ್ಸ್ನ ನೋಡಿದ್ರೆ ಅದರಲ್ಲಿ ಒಂದೇ ವಿಗ್ರಹ ಇರುತ್ತೆ ಅಥವಾ ಒಂದೇ ಫೋಟೋ ಇರುತ್ತೆ. ಈಗ ಲಕ್ಷ್ಮೀದು ಒಂದೇ ಫೋಟೋ ಇದೆ. ಆ ರೀತಿ ನಿಮ್ಮ ಒಳಗಿರುವಂತಹ ಡೆವಿಲ್ನ ನೀವು ಕಂಟ್ರೋಲ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಇದು ಡೆವಿಲ್ ಅನ್ಕೋಬಹುದು ಅಥವಾ ಓವರ್ ಆ್ಯಕ್ಟಿವ್ ಪರ್ಸನ್ ಅಂತ ಅನ್ಕೋಬಹುದು, ಎಗೇನ್ ನಿಮ್ಮ ನೆಗೆಟಿವಿಟಿ ಅಂತ ಅನ್ಕೋಬಹುದು. That is most important. And ಇಲ್ಲೊಂದು ಫೋಟೋ ಕಾಣಿಸ್ತಿದೆ ನೋಡಿ, ಇದು ಮಾಡ್ರನ್ ಏಜ್. ಈಗಷ್ಟೇ ನಾನು ತುಂಬ ಸತಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಕಲ್ಕಿ ಮೂವಿಯಲ್ಲಿ ನೀವು ನೋಡ್ಬೋದು, ಅಲ್ಲಿ ಟ್ಯಾರೋ ಕಾರ್ಡು ತೋರಿಸ್ತಾರೆ. ಯಾವಾಗ 2098 ಅಂದರೆ ಆ ಇಸ್ವಿಲಿ ಟ್ಯಾರೋ ಕಾರ್ಡ್ ಇರುತ್ತೆ ಅಂದರೆ ನೀವೆಲ್ಲ ಎಷ್ಟು ಅಡ್ವಾನ್ಸ್ ಆಗಿದ್ದೀರಾ ತಿಳ್ಕೊಳ್ಳಿ. <laughs> ಅಂದರೆ ನಾವೆಲ್ಲ ಆಲ್ರೆಡಿ ಆ ಒಂದು ಅಡ್ವಾನ್ಸ್ ಇದರಲ್ಲಿ ಹೋಗ್ತಾ ಇದ್ದೀವಿ.
What new coming ಅನ್ನೋದನ್ನು ನೀವು ಅಪ್ಡೇಟ್ ಮಾಡ್ಕೋತಿದ್ದೀರಾ. ಎಸ್, ನಾವು ಹಿಸ್ಟ್ರಿ ಬಗ್ಗೆ ಮಾತಾಡ್ತೀವಿ, ಹಳೆ ವಿಷಯಗಳನ್ನು ತೆಗಿತೀವಿ, because ನಮ್ಮ ಪೂರ್ವಜರು ಬಂದಿರುವಂಥ ಭೂಮಿ ಇದು. ಸೊ ಅದನ್ನು ಕಲ್ತ್ಕೊಳ್ತಾ ನಾವು ಮುಂದೆ ಹೋಗ್ತೀವಿ. ಇಲ್ಲಿ ನೋಡಿ, ಸೇಮ್ ಈ ಒಂದು ಕಾರ್ಡ್ ನೋಡಿದಾಗ ನನಗೆ ಕಲ್ಕಿ ಮೂವಿನೇ ನೆನಪಾಗ್ತಿದೆ. ತುಂಬ ಚೆನ್ನಾಗಿರುವಂಥ ಮೂವಿ. ಅಂದರೆ ಅದರಲ್ಲಿರೋ ಯೂಸ್ ಮಾಡಿರೋ ಟೆಕ್ನಿಕ್ ಆಗಿರಬಹುದು, ಅವರು ಬುಜ್ಜಿ ಅಂತ ಒಂದು ಕಾರ್ ಯೂಸ್ ಮಾಡ್ತಾರೆ. ಇದನ್ನು ನೋಡಿ ನೀವು ಅದೇ ಥರನೇ ಒಂದು ಇಮ್ಯಾಜಿನೇಷನ್. ಈ ಕಾರ್ಡ್ ತೊಗೊಂಡು ನಾನು 10 ಇಯರ್ಸ್ ಆಯಿತು, ಅಂದರೆ ಸಾರಿ, ಈ ಡೆಕ್ ತೊಗೊಂಡು 10 ಇಯರ್ಸ್ ಆಯಿತು. ನಾನು ಆವಾಗಿಂದ ಯೂಸ್ ಮಾಡ್ತೀನಿ, ಅದಕ್ಕಿಂತ ಮುಂಚೆಯಿಂದನೂ ಇತ್ತು. ಅಂದರೆ there are energies, ಫ್ಯೂಚರ್ನ ಪ್ರಿಡಿಕ್ಟ್ ಮಾಡೋದು, ಫ್ಯೂಚರ್ ಬಗ್ಗೆ ತಿಳ್ಕೊಳ್ಳುವಂಥ ಎಲ್ಲ ಶಕ್ತಿ ನಮ್ಮಲ್ಲಿದೆ. ನಮ್ಮಲ್ಲಿ ಇನ್ the sense, ನೀವೀಗ ನಮ್ಮ ಚಾನಲ್ ನೋಡ್ತೀರಾ ಅಥವಾ ನಮ್ಮಿಂದ ತಿಳ್ಕೊತೀರಾ, ಹಾಗೆಯೇ ಮುಂದಿನ ಫ್ಯೂಚರ್ನ ನಿಮ್ಮ ಗಾಡ್ ಗಾಡೆಸಸ್ ನಿಮಗೆ one or the other way ತಿಳಿಸ್ತಾ ಹೋಗ್ತಾರೆ. ಇದು ನೋಡಿ, ಈ ಒಂದು ಅಂದರೆ ಇದು ಎರಡು ಕಣ್ಣು, ಇದು ಹಲ್ಲು, ಆ ರೀತಿಯಾಗಿ ಈ ಇಮ್ಯಾಜಿನೇಷನ್, ಈ ಇಮೇಜ್ ಏನಿದೆಯಲ್ಲ, ಇದು ದೇವಸ್ಥಾನದ ಎಂಟ್ರೆನ್ಸಲ್ಲಿ ಮೇಲ್ಗಡೆನೇ ಇರತ್ತೆ. ಅದನ್ನು ನೀವು ನೋಡಿರಬಹುದು, ದೇವಸ್ಥಾನದ ಎಂಟ್ರೆನ್ಸಲ್ಲಿ ಇರುತ್ತೆ, ಒಂದು ರಾಕ್ಷಸನ ಮುಖ ಇರತ್ತೆ, ಅವರು ಇದಕ್ಕೆ ಈ ಥರ ಹಿಂಗೆ ಇರತ್ತೆ. ಇವತ್ತು ಇದು ಬೇರೆ ಇಟ್ಟಿದ್ದೀನಿ ನನ್ನ ಸ್ಕಲ್. ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ, ಒಂದು ಸತಿ ಶಿವ ತಪಸ್ ಮಾಡುವಾಗ ಕೇತು ತುಂಬ ಕಾಟ ಕೊಡ್ತಾ ಇದ್ರಂತೆ. ಅಂದರೆ ಶಿವನ ತಪಸ್ಸನ್ನ ಭಂಗ ಮಾಡೋದಕ್ಕೆ ಟ್ರೈ ಮಾಡ್ತಿದ್ರಂತೆ. ಆವಾಗ ಶಿವ ಒಬ್ಬ ರಾಕ್ಷಸನ ಸೃಷ್ಟಿ ಮಾಡ್ತಾರೆ, ನೀನು ಇವನನ್ನು ತಿಂದ್ಬಿಡು, ಸಂಹಾರ ಮಾಡು ಅಂತ. ಬಟ್ ಅದು ತಿಳ್ಕೊಂಡು ಅವನು ಸೃಷ್ಟಿಯಾದ ತಕ್ಷಣವೇ ಕೇತುಗೆ ರಿಯಲೈಸ್ ಆಗಿಬಿಟ್ಟು ಬಂದು ಶಿವ ಹತ್ರ ಕೇಳ್ತಾರೆ, I am sorry, ನಾನು ಹಿಂಗೆ ಮಾಡೋದಿಲ್ಲ, ನನ್ನ ಕ್ಷಮಿಸ್ಬಿಡಿ ಅಂತ. ಗೊತ್ತಲ್ಲ ಶಿವ ಭೋಲೆನಾಥ್, ಓಕೆ ಹಾಗಿದ್ರೆ ಕ್ಷಮಿಸ್ತೀನಿ ಅಂತ ಹೇಳಿಬಿಟ್ಟು ರಾಕ್ಷಸ ಏನಿದ್ನೋ ಅವನು ಹೇಳ್ತಾನೆ, ನಾನು ಆಲ್ರೆಡಿ ಬಂದ್ಬಿಟ್ಟಿದ್ದೀನಿ, ನಿಮ್ಮ ಆಜ್ಞೆ ಪ್ರಕಾರ ನಾನು ಬಂದ್ಬಿಟ್ಟಿದ್ದೀನಿ, ನೀವು ನನ್ನ ತಿನ್ನೋದಕ್ಕೋಸ್ಕರನೇ ಕರೆಸಿರೋದು, ನನಗೆ ಊಟ ಬೇಕು ಅಂತ. ಸೊ ಅವಾಗ ಶಿವ ಹೇಳ್ತಾರೆ, ನಿನ್ನನ್ನೇ ನೀನು ತಿನ್ಕೋ ಅಂತ. ಆವಾಗ ಅವರನ್ನು ಅವ್ರು ತಿನ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದಾಗ, ಅಂದರೆ ಅದೊಂದು ಏನಂತಾರೆ, ನಮ್ಮ ಮನುಷ್ಯರ ಥರ ಇಮ್ಯಾಜಿನ್ ಇರೋದಿಲ್ಲ ಅವ್ರದ್ದು. ರಾಕ್ಷಸ ಅನ್ನುವಾಗ ಬಾಲ ಆ ಥರ, ಅಂದರೆ ಈ ರೀತಿಯಾಗಿರತ್ತೆ. ಅವರು ತಿನ್ಕೊಳ್ತಾ ಬರುವಾಗ, ಅಂದರೆ ಕಾಲಿಂದ ಅಥವಾ ಬಾಲದಿಂದ ತಿನ್ಕೊಳ್ತಾ ಬರುವಾಗ ಕತ್ವರೆಗೂ ತಿಂತಾರೆ. ಆಮೇಲೆ ಕತ್ತುವರೆಗೂ ಬಂದಮೇಲೆ ನಾನು ಏನು ಮಾಡಲಿ ಇವಾಗ, ನನ್ನನ್ನು ಹೆಂಗೆ ತಿನ್ಕೊಳ್ಳಿ ಅಂದಾಗ ಶಿವ ಹೇಳ್ತಾರೆ, don't worry, ನೀನು ಎಲ್ಲ ಕಲ್ಚರಲ್ಲೂ, ಅಂದರೆ ಎಲ್ಲ ದೇವಸ್ಥಾನಗಳಲ್ಲೂ ಎಲ್ಲೆಲ್ಲಿ ದೇವತೆಗಳು ನೆಲೆಸಿದಾರೋ ಅಲ್ಲೆಲ್ಲ ದ್ವಾರಪಾಲಕನಾಗಿ ನೀನಿರ್ತೀಯಾ.
ಮೇನ್ ಎಂಟ್ರೆನ್ಸಲ್ಲಿ ನೀನು ಇರ್ತೀಯ. ಯಾರ್ಯಾರು ನಮ್ಮ ದರ್ಶನಕ್ಕೆ ಬರ್ತಾರೋ ಅವರಲ್ಲಿರುವಂಥ ಮದ, ಮತ್ಸರ, ಕೋಪ ಎಲ್ಲದನ್ನು ನೀನು ತಿಂದು ಹಾಕು, ಅವರಲ್ಲಿರುವಂಥ ಹೆಡ್ ವೈಟ್ ತಿಂದು ಹಾಕು, ಈ ರೀತಿಯಾಗಿ ಆಶೀರ್ವಾದ ಮಾಡ್ತಾರೆ. ಅದಕ್ಕೇ ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ಕಲ್ಚರ್ ನೋಡಿ, ದೇವಸ್ಥಾನದಲ್ಲಿ ಮೇಲ್ಗಡೆ ಒಂದು ರಾಕ್ಷಸನ ಒಂದು ಕೆತ್ತನೆ ಕೆತ್ತಿರ್ತಾರೆ, ಅದೇ ಇದು ನೋಡಿ. ಅದು ಆ್ಯಕ್ಚುಲಿ ಅಂದರೆ ಟ್ಯಾರೋ ಕಾರ್ಡಲ್ಲಿ ಈ ರೀತಿಯಾಗಿ ತೋರಿಸ್ತಾ ಇದ್ದಾರೆ. ಅಂದರೆ ನೀವು ಇದನ್ನು ಏನಂತಾರೆ ಇಮ್ಯಾಜಿನೇಷನ್ ಅನ್ಕೋಬಹುದು, ಅಥವಾ ಈ ಥರ ಎಲ್ಲ ಇರುತ್ತೆ ಮೇಡಮ್, ಅದು ಬೇರೆ ಥರ ಇರುತ್ತೆ ಅನ್ಬೋದು. ಮತ್ತೆ ಹೇಳ್ತೀನಿ, ಈ ಕಾರ್ಡ್ಸ್ ನಮಗೆ ಮೆಸೇಜ್ ಕೊಡತ್ತೆ. ನೀನು ಅದನ್ನು ಎಷ್ಟು ಡೀಟೇಲ್ಡಾಗಿ ಕಾರ್ಡನ್ನ ರೀಡ್ ಮಾಡ್ತೀಯೋ, ಇಲ್ಲ ಆಲ್ರೆಡಿ ಕೆಲವೊಬ್ಬರು ಟ್ಯಾರೋ ರೀಡಿಂಗ್ ಕಲಿತಾ ಇರ್ಬೋದು, ಟ್ಯಾರೋ ಬಗ್ಗೆ ನಾಲೆಡ್ಜ್ ಇರ್ಬೋದು, ಇಂಟ್ರೆಸ್ಟ್ ಇರ್ಬೋದು. ಎಸ್, ಆ ಕಾರ್ಡ್ ನಿಮ್ಗೆ ಏನು ಮೆಸೇಜ್ ಕೊಡ್ತಿದೆ ಅನ್ನೋದು ಇಂಪಾರ್ಟೆಂಟ್. ಓಕೆ, ಈ ಮೆಸೇಜಿಂದ ನೀವೇನು ತಿಳ್ಕೊತಾ ಇದ್ದೀರಾ ಅಂತಂದರೆ, ಕೆಲವೊಂದು ವಿಷಯಗಳನ್ನು ನಮ್ಮ ಲೈಫಲ್ಲಿ ನಾವು ಫುಲ್ಫಿಲ್ ಮಾಡದೇ ಇದ್ದಾಗ ಅಥವಾ ಫುಲ್ಫಿಲ್ ಆಗದೇ ಇದ್ದಾಗ ನಾವು ಅಂದ್ಕೊಳ್ಳೋದು ಅಂದರೆ ನನ್ನ ಕೈಲಿ ಆಗಲಿಲ್ಲ ಅಥವಾ ನಾನು ಅನ್ಲಕ್ಕಿ ಅಂತೆಲ್ಲ. ನೋ, ದೇವರ ಅಂದರೆ ನಿಮ್ಮ ಬಗ್ಗೆ ದೇವರ ಒಂದು ಆಲೋಚನೆನೇ ಬೇರೆ ಇದೆ. ನಿನ್ನನ್ನು ಸೋಲ್ಸೋದಕ್ಕೆ ಒಂದು ಕಾರಣ ಇರತ್ತೆ, ನಿನ್ನನ್ನು ಈ ರೀತಿ ಸೃಷ್ಟಿ ಮಾಡಿರೋದಕ್ಕೆ ಒಂದು ಕಾರಣ ಇದೆ. ಅಂದರೆ ಈ ರಾಕ್ಷಸನ ಕತೆ ಥರ ನೀವು ಅಂದರೆ ದೇವ್ರು ಕೊಟ್ಟಿರುವಂತಹ ಮಾರ್ಗದಲ್ಲಿ ನೀವು ನಡೀತಾ ಇದ್ದೀರಾ. ನೀವು ಅದರಲ್ಲಿ ಪಾಸಿಟಿವ್, ನೆಗೆಟಿವ್, ಏನಂತಾರೆ ಖುಷಿ, ದುಃಖ ಎಲ್ಲನೂ ಇದೆ. ಆದರೆ ಇದನ್ನು ನೀನು ಎಷ್ಟು ಪ್ರಮಾಣದಲ್ಲಿ ಹೇಗೆ ನಿನ್ನ ಲೈಫಲ್ಲಿ ಯೂಸ್ ಮಾಡ್ಕೊತೀಯ ಅನ್ನೋದು ಇಂಪಾರ್ಟೆಂಟ್. ಹಾಗೆಯೇ ನಿಮ್ಮ ಒಳಗಿರುವಂತಹ ಈಗೋ ಆಗಿರಬಹುದು ಅಥವಾ ಏನಂತಾರೆ ಕನ್ಫ್ಯೂಷನ್ಸ್ ಆಗಿರಬಹುದು, ಅದನ್ನು ನೀವು ಮಾತ್ರ ಸಾಲ್ವ್ ಮಾಡ್ಕೊಳ್ಳೋಕೆ ಸಾಧ್ಯ. ಹೇಗೆ? ಇನ್ ಸೈಲೆನ್ಸಲ್ಲಿ ಮೆಡಿಟೇಟ್ ಮಾಡೋದು, ಮ್ಯಾನಿಫೆಸ್ಟೇಷನ್ ಮಾಡೋದು, ಏನಂತಾರೆ ಇನ್ನರ್ ಪೀಸ್ಗೋಸ್ಕರ ಕೆಲಸ ಮಾಡುವಂಥದ್ದು, ಎಕ್ಸ್ಪೀರಿಯನ್ಸಿಂಗ್ ಅಂದ ತಕ್ಷಣ ನಾವು ಯಾವಾಗಲೂ ಅಷ್ಟೇ ಕೆಲಸದಲ್ಲಿ ಎಕ್ಸ್ಪೀರಿಯನ್ಸ್ ಬೇಕು ಅಂತ ಹೇಳ್ತೀವಿ. ಆಮೇಲೆ ಇದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಅಂತ ಹೇಳ್ಬಿಡ್ತೀವಿ ಏನಾದರೂ ವಿಷಯ ತೆಗೆದಾಗ. ಬಟ್ ನಿನ್ನ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತಿದೆ? ತುಂಬ ಜನ ಹೇಳ್ತಾರೆ, ಮೇಡಮ್ ನಮ್ಗೆ ಆವಾಗ ನಾಲೆಡ್ಜ್ ಇರಲಿಲ್ಲ, ಅದನ್ನು ಓದ್ಕೊಂಡಿದ್ದೀವಿ, ಇವಾಗ ಹಿಂಗೆ ಮಾಡ್ತೀವಿ ಅಂತ. But who is stopping you? ಈಗ ನಿಮಗೆ ಲರ್ನ್ ಮಾಡೋಕ್ಕೆ, ಇವಾಗ ನಿಮಗೆ ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ who is stopping? Please, ನಿಮ್ಮ life is all about experience and exposure. ನೀವು ಎಷ್ಟು ಕ್ರಿಯೇಟಿವ್ ಆಗಿ, ನ್ಯೂ ವಿಷನ್ ಅಂದರೆ ಅದೇ. ಇವಾಗ ಪಕ್ಷಿ ನನ್ನ ಹಾರಕ್ಕಾಗೋದಿಲ್ಲ, ನಾನು ಹಿಂಗೆ ಇರೋದು ಅಂತ ಅಂದ್ಕೊಂಡ್ರೆ ಅದು ಹಾರೋದೇ ಇಲ್ಲ. ಆ್ಯಂಡ್ ಹಾರಿದ ಮೇಲೆ ನನಗೆ ಆಹಾರ ನನ್ನ ಹತ್ರನೇ ಬರುತ್ತೆ, ನಾನು ಹುಡುಕದೆ. It's all interlink. ನೀನು ಹಾರ್ತಾ ಇದೀಯ ಅಂದರೆ ನಿನ್ನ ಆಹಾರ ನೀನೇ ಹುಡುಕೋಬೇಕು, ನಿನ್ನ ಗೂಡು ನೀನು ಕಟ್ಕೋಬೇಕು. ಇದು ಎಲ್ಲ ನೇಚರ್ ಅವರಿಗೆ ಟೀಚ್ ಮಾಡತ್ತೆ. I mean ಇವಾಗ ನಿಮಗೆ ಅಂದರೆ ಮನುಷ್ಯರಿಗೆ ತಂದೆ ತಾಯಿ ಟೀಚ್ ಮಾಡ್ತಾರೆ, ಹಾಗೆ ಪಕ್ಷಿಗಳಿಗೆ ಅವರೇ ತಂದೆ ತಾಯಿ ಟೀಚ್ ಮಾಡ್ತಾರೆ. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಪ್ರಾಣಿಗಳಿಗೆ ಮನುಷ್ಯರ ಥರ ಅಟ್ಯಾಚ್ಮೆಂಟ್ ಇರೋದಿಲ್ಲ. ಆವಾಗ ಹೆಂಗೆ ನೇಚರ್ ಮದರ್ ಅರ್ಥ ಅವ್ರಿಗೆ ಟೀಚ್ ಮಾಡುವಂಥದ್ದು. ಹಾಗೆಯೇ ಇಲ್ಲಿ ಲಕ್ಷ್ಮಿ ಕಾರ್ಡ್ ಬಂದಿರೋದ್ರಿಂದ ಅನ್ಎಕ್ಸ್ಪೆಕ್ಟೆಡ್ ಮನಿ ನಿಮ್ಮ ಲೈಫಲ್ಲಿ ಬರುವಂಥದ್ದಿದೆ. ಎಗೇನ್ ಇದು ಹೇಗೆ ಬರುತ್ತೆ ಮೇಡಮ್ ಅನ್ಎಕ್ಸ್ಪೆಕ್ಟೆಡ್ ಅಂತಂದರೆ, ನೀವೇ ಸೃಷ್ಟಿ ಮಾಡಿರೋದು. ನೀವು ಮ್ಯಾನಿಫೆಸ್ಟ್ ಮಾಡ್ತಿರ್ಬೋದು, ಸ್ವಿಚ್ ವರ್ಡ್ಸ್ ಯೂಸ್ ಮಾಡ್ತಿರ್ಬೋದು, ಜುಬಿ ಕಾಯಿನ್ ಯೂಸ್ ಮಾಡ್ತಿರ್ಬೋದು, ಮನಿ ಅಟ್ರಾಕ್ಷನ್ ಬ್ರಾಸ್ಲೆಟ್ ಯೂಸ್ ಮಾಡ್ತಿರ್ಬೋದು, ಅಥವಾ ಒಳ್ಳೆಯ ಬಿಸ್ನೆಸ್ ಮಾಡ್ತಿರ್ಬೋದು. ಇಲ್ಲ ಮೇಡಮ್ ನನ್ನ ಹತ್ರ ಇದು ಯಾವುದೂ ಇಲ್ಲ ಅಂದರೆ great, some or the other way ನೀವು ಮಾಡಿದಂತಹ ಒಳ್ಳೆ ಕೆಲಸದಿಂದ ಅಥವಾ ನೀವು ಮಾಡ್ತಾ ಇರುವಂಥ ಕೆಲಸದಿಂದ ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಮನಿ ಬರುವಂಥದ್ದಿದೆ, ಇನ್ಕಮ್ ಬರುವಂಥದ್ದಿದೆ, ಗ್ರೋತ್ ಆಗುವಂಥದ್ದಿದೆ. ಆ್ಯಂಡ್ ಇಲ್ಲಿ ನೋಡಿ ಸನ್ ಮೂನ್ ಇಬ್ಬರು ಇದ್ದಾರೆ ಈ ಕಾರ್ಡಲ್ಲಿ. ಸನ್ ಮೂನ್ ಇಬ್ಬರು ಇರೋದ್ರಿಂದ ನಿಮ್ಮ ಎನರ್ಜಿನ ಬ್ಯಾಲೆನ್ಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಈಗ ಡೇ ಟೈಮಲ್ಲಿ ನಾವು ಹೆಂಗೆ ದೇವರಿಗೆ ನಮಸ್ಕಾರ ಮಾಡ್ತೀವಿ, ಕುಂಕುಮ ಇಟ್ಕೋತೀವಿ, ಮನೆಯಿಂದ ಹೋಗುವಾಗ ನಮಸ್ಕಾರ ಮಾಡ್ತೀವಿ, ದೇವಸ್ಥಾನಗಳಿಗೆ ಹೋಗ್ತೀವಿ, ಹಾಗೆಯೇ ಫುಲ್ ಮೂನ್ ನ್ಯೂ ಮೂನ್ಗಳಲ್ಲಿ, ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ನಾವು ಮಾಡುವಂಥ ಮ್ಯಾನಿಫೆಸ್ಟೇಷನ್ ಆಗಿರಬಹುದು. ಅಂದರೆ ನೇಚರಲ್ಲಿ ಸೂರ್ಯನೂ ಇದ್ದಾನೆ, ಚಂದ್ರನೂ ಇದ್ದಾನೆ, ಇಬ್ಬರಿಗೂ ಅಷ್ಟೇ ಶಕ್ತಿ ಇದೆ. ನೀವು ಸೂರ್ಯ ಹುಟ್ಟಿದ ಮೇಲೆ ತಗೊಳ್ಳುವಂಥ ಪವರ್, ಆಮೇಲೆ ಮಾಡುವಂಥ ಪ್ರೇಯರ್ ಡಿಫ್ರೆಂಟ್ ಆಗಿರುತ್ತೆ. ಆ ಎನರ್ಜಿಗೆ ತಕ್ಕಂಗೆ ರಿಸಲ್ಟ್ ಸಿಗುತ್ತೆ. ನೀವು ಫುಲ್ ಮೂನ್ ನ್ಯೂ ಮೂನಲ್ಲಿ ಮಾಡುವಂಥ ಕೆಲವೊಂದು ಪ್ರೇಯರ್ಸ್, ಕೆಲವೊಂದು ರಿಚುವಲ್ಸ್, ಅಂದರೆ ಗಾಡ್ ಚಂದ್ರ ನಿಮ್ಮ ಲೈಫಲ್ಲಿ ಅದನ್ನು ತೊಗೊಂಡು ಬರ್ತಾರೆ, ಅದನ್ನು ಫುಲ್ಫಿಲ್ ಮಾಡೋ ರೀತಿ ಮಾಡ್ತಾರೆ. ಸೊ ವೆರಿ ಇಂಪಾರ್ಟೆಂಟ್, ನೀವು ಸೂರ್ಯನೂ ಪ್ರೇಯರ್ ಮಾಡಬೇಕು, ಚಂದ್ರನೂ ಪ್ರೇಯರ್ ಮಾಡಬೇಕು. ಅಂದರೆ ನಮ್ಮ ಲೈಫಲ್ಲಿ ಕಷ್ಟ ಸುಖ ಎರಡೂ ಇರುತ್ತೆ. Balancing is important. ಇಲ್ಲಿ ಎರಡು ಶಿಲೆ ಅಥವಾ ಎರಡು ಇಮೇಜ್ ಇದೆ. ಹಾಗೆಯೇ ನಿಮ್ಮ ಲೈಫಲ್ಲಿ ನೀವು ಡೇ ಮತ್ತು ನೈಟ್ ಹೆಂಗೆ ಬೆಳಕು ಕತ್ತಲು ಹೇಗೆ ಬರುತ್ತೋ ಹಾಗೇ ನಿಮ್ಮ ಲೈಫಲ್ಲಿ ಒಂದು ಸತಿ ಕಷ್ಟ ಸುಖ ಎರಡೂ ಬರುತ್ತೆ. But what you learn from that and how you vision, ಅಂದರೆ ನಿಮ್ಮ ಮುಂದಿನ ಜೀವನನ ಹೆಂಗೆ ವಿಷನರಿ ಮಾಡ್ಕೊಂಡು ಚೇಂಜ್ ಮಾಡ್ಕೊತೀಯ, because ಎಲ್ಲ ನಿನ್ನ ಕೈಯಲ್ಲೇ ಇದೆ. ಇವತ್ತಿನ ಜೀವನ ನೀವು ಹೇಳ್ಬೋದು ಮೇಡಮ್ ನಂಗೆ ತುಂಬ ಕಷ್ಟ, ನಂಗೆ ಅದು ನಂಗೆ ಇದು, ಚಿಕ್ಕ ವಯಸ್ಸಿಂದ ಕಷ್ಟಪಟ್ಟಿದ್ದೀನಿ ಅಂತ. ಬಟ್ ಚಿಕ್ಕ ವಯಸ್ಸಲ್ಲಿ ನೀವು ಮುಂದೆ ಕಷ್ಟಪಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ ಅಲ್ವಾ? ಅಂದರೆ ಆ ಟೈಮಲ್ಲಿ ನಿಮಗೆ ಮ್ಯಾನಿಫೆಸ್ಟ್ ಮಾಡೋದು ಗೊತ್ತಿಲ್ಲ, ಹೆಂಗೆ ಬದುಕಬೇಕು ಅಂತ ಗೊತ್ತಿಲ್ಲ, ಏನಿದೆ ಅಂತ ಗೊತ್ತಿಲ್ಲ. ಆವಾಗ ನೀವು ಗೊತ್ತೋ ಗೊತ್ತಿಲ್ಲದೇನೋ ದೇವ್ರ ಹತ್ರ ಹೇಳಿರ್ತೀರ, ದೇವರೇ ಎಲ್ಲರಿಗೂ ಒಳ್ಳೇದು ಮಾಡು, ದೇವರೇ ನನ್ನನ್ನು ಚೆನ್ನಾಗಿಟ್ಟಿರೋ. ಹೇಗೆ ಚೆನ್ನಾಗಿರೋದು ಹೇಗೆ? Because ನೀವು ಚಿಕ್ಕ ವಯಸ್ಸಿಂದ ದುಃಖ ಪಟ್ಟಿದ್ದೀರಾ, ಚಿಕ್ಕ ವಯಸ್ಸಿಂದ ಕಷ್ಟಪಟ್ಟಿದ್ದೀರಾ. ದೇವರು ಯೂನಿವರ್ಸ್ ಅನ್ಕೊತಾರೆ ಮೇ ಬಿ ಕಷ್ಟಪಡೋದನ್ನೇ ನೀವು ಹ್ಯಾಪಿಯಾಗಿದ್ದೀರಾ ಅಂತ. ಅದಕ್ಕೇ ಆಫ್ಟರ್ ಮ್ಯಾರೇಜ್ ಆಲ್ಸೋ ನೀವು ಕಷ್ಟಪಡ್ತಿರ್ತೀರಾ, ಅಥವಾ ಆಫ್ಟರ್ ಗೆಟ್ಟಿಂಗ್ ಜಾಬ್ ಆಲ್ಸೋ ನೀವು ಕಷ್ಟಪಡ್ತಿರ್ತೀರಾ. What exactly you want ಅನ್ನೋದು ತುಂಬ ಇಂಪಾರ್ಟೆಂಟ್. ಹಾಗೆಯೇ ಈಗ ಮುಂದಿನ ಲೈಫು, ಈಗಂತೂ ಇಷ್ಟವರೆಗೂ ಹೀಗಿದೆ, ಬಟ್ what next? ಆ ಹ್ಯಾಪಿ ಲೈಫ್ನ ಹೆಂಗೆ ಮ್ಯಾನಿಫೆಸ್ಟ್ ಮಾಡೋದು, ಆ ಹ್ಯಾಪಿ ಲೈಫ್ನ ಹೆಂಗೆ ನೀವು ನಿಮ್ಮ ಜೀವನನ ಸರಿ ಮಾಡ್ಕೊಳ್ಳೋದು, ಇದೆಲ್ಲ ನಿಮ್ಮ ಕೈಯಲ್ಲೇ ಇರುವಂಥದ್ದು. You can vision your future and you can create.
ಓಕೆ, ಇದು ಗುರು ರಾಘವೇಂದ್ರ ಸ್ವಾಮಿಗಳಿಂದ ನಿಮಗೆ ಬರ್ತಾ ಇರುವಂಥ ಸಂದೇಶ. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.